ಆ ಸೊಸನ್ನ ಏ ಬೇಬಿ ಸೊಪ್ಪ ಹೊಡ್ದ್ರ ಕೂಡ ನಿಮ್ ಗಂಡ ನಿಮ್ ಹತ್ತು ಹೋಗಲ್ಲ ಅದ್ರ ಅವಳು ಕೂಡ ಅವತ್ತು ಮನೆ ಬಿಟ್ಟು ಬಂದ ಮಗಳ ಮೂರ್ ಹತ್ತಿ ಹೊಡ್ದ ಅವ್ಳು ಹತ್ತ ಮಾತಾಡಿದ ಅಲ್ಲ ಯಾ ಎಲೆ ಐತೆ ಆ ತಗೊಂಡ್ಬಂದು ಯಾರ್ಗ ಎಲೆಲ್ಲ ಚೆನ್ನಾಗ್ ಹುರ್ದ್ಬಿಟ್ಟು ತಿಂದ್ಬಿಟ್ ಸಾಯ್ತಿನಿ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಏನಿದು ಜನಸ್ನೇಹ ಯೋಗೇಶ್ ಇಷ್ಟೊಂದು ದುಡ್ಡು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಈ ವಿಡಿಯೋನ ಖಂಡಿತ ಕಂಟಿನ್ಯೂ ಆಗಿ ನೋಡಿ ಇಷ್ಟು ದುಡ್ಡು ನನ್ನ ಕೈಯ್ಯಲ್ಲಿ ಹಾಕಿದೆ ಅಂತ ನಾನು ಆಮೇಲೆ ಹೇಳ್ತೀನಿ ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿನ ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ರು ಇರೋದಿಲ್ಲ ಯಾಕಂತ ಹೇಳಿದ್ರೆ ತುಂಬ ಕಷ್ಟ ಇವತ್ತಿನ ಸಮಾಜದಲ್ಲಿ ಒಳ್ಳೆತನವಾಗಿದ್ರೂ ಕಷ್ಟ ಕೆಟ್ಟತನವಾಗಿದ್ರು ಕಷ್ಟ ಮನೇಲಿ ಚೆನ್ನಾಗಿ ನೋಡ್ಕೊಂಡ್ರು ಕಷ್ಟ ನೋಡ್ಕೊಳ್ದೇ ಇದ್ರೂ ಕಷ್ಟ ಆ ವಯಸ್ಸಾದವರು ಹೇಗಪ್ಪ ಅಂತ ಹೇಳಿದ್ರೆ ವಯಸ್ಸು ಆಗ್ತಾ ಆಗ್ತಾ ತರ ಥರ ಬದಲಾಗಿಬಿಡ್ತಾರೆ ಬಟ್ ಮನೆಗಳಲ್ಲಿ ಮಕ್ಕಳು ಚೆನ್ನಾಗಿ ನೋಡಿಕೊಂಡ್ರು ಕೂಡ ಸಲದ ಆರೋಪಗಳನ್ನ ಅವ್ರ ಮೇಲೆ ಹೊರಿಸಿ ಆಶ್ರಮಗಳಲ್ಲಿ ಬಸ್ ಸ್ಟಾಪ್ಗಳಲ್ಲಿ ಹೋಗಿ ಮಲ್ಕೊಳ್ಳೋರು ತುಂಬ ಜನ ಇದ್ದಾರೆ ಇದು ಒಂಥರ ಅದೇ ಥರ ಒಂದು ವೀಡಿಯೋ ನಿಮ್ಮ ಮುಂದೆ ನಾನು ಅರ್ಪಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಜೊತೆಗೆ ಈ ವಿಡಿಯೋನ ನೋಡಿ ಇಷ್ಟು ದುಡ್ಡನ್ನ ಯಾಕೆ ಇಡ್ಕೊಂಡಿದ್ದೀನಿ ಈ ರೀತಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ ಸೊ ಮುಖ್ಯವಾಗಿ ನೀವು ಬರೋದಾದರೆ ಇವತ್ತು ನಮ್ಮ ಆಶ್ರಮಕ್ಕೆ ಒಂದು ಬ್ರದರ್ ಬಂದಿದ್ದಾರೆ ನಮ್ಮ ಒಂದು ಆಶ್ರಮಕ್ಕೆ ವಿಜಯಮ್ಮ ಅನ್ನೋರು ಒಂದು ಎರಡು ಮೂರು ತಿಂಗಳ ಹಿಂದೆ ಬರ್ತಾರೆ ನನಗೆ ಯಾರು ಇಲ್ಲ ಮಕ್ಕಳಿಲ್ಲ ಮರಿ ಇಲ್ಲ ಯಾರು ನೋಡ್ಕೊಳ್ಳೋರಿಲ್ಲ ಇಲ್ಲ ಊಟ ಇಲ್ಲ ಕಾನೂದಿದೆ ನನಗೆ ಹುಷಾರಿಲ್ಲ ಇಲ್ಲ ಇಲ್ಲ ಅಂತ ಹೇಳ್ತಾರೆ ಕಣ್ಣೀರ್ ಹಾಕ್ತಾರೆ ಅದನ್ನ ನೋಡ್ಬಿಟ್ಟು ನಾವ್ ಅನ್ಕತಿ ಹೌದು ಇರ್ಬೋದೇನೋ ವಾರಿಸ್ತಾರೆ ಯಾರು ಇಲ್ವನೋ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಮುಖಾಂತರ ಅವ್ರನ್ನ ಸೇರಿಸ್ಕೊಂಡಿರ್ತೀವಿ ತಮ್ಮ ಹೆಸರು ಸರ್ ಸುಧಾಕರ್ ಅಂತ ಇವರು ಮಗ ಪಾಪ ಟ್ಯಾಕ್ಸಿ ಓಡಿಸ್ತಾರಂತೆ ಅವ್ರು ಹೇಳ ಪ್ರಕಾರ ಮನೇಲಿ ಅವ್ರನ್ನ ಚೆನ್ನಾಗೇ ನೋಡ್ಕೊತಾರೆ ಆದ್ರೆ ಏನೋ ಸಣ್ಣ ಪುಟ್ಟ ರೀಸನ್ಸ್ ಇಂದ ಅವರು ಮನೆ ಬಿಟ್ಟು ಅಲ್ಲಿ ಇಲ್ಲಿ ಹೋಗ್ಬಿಡೋದು ಮತ್ತೆ ಇಲ್ಲ ಸಲದ ಆರೋಪಗಳನ್ನ ಒರೆಸೋದು ಈ ರೀತಿ ಮಾಡ್ತಿರ್ತಾರೆ ಅಂದ್ರೆ ವಯಸ್ಸಾದ ಮೇಲೆ ಇದೆಲ್ಲ ಕಾಮನ್ ಆಗಿ ಮಾಡ್ತಾರೆ ಬಟ್ ಆದ್ರೆ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ ಅವ್ರನ್ನ ಕರ್ಕೊಂಡ್ ಬರ್ತೀನಿ ಅವ್ರು ಏನ್ ಹೇಳ್ತಾರೆ ನೋಡೋಣ ಇವ್ರ ಮೇಲೆ ಆರೋಪಗಳು ಮತ್ತೆ ನೀವು ಅವ್ರ ಬಗ್ಗೆ ಕೇಳಿ ತಪ್ಪೇನಿಲ್ಲ ಯಾಕಂದ್ರೆ ಅವ್ರು ಬಂದು ಹೇಳಿದಾಗ ನಾವು ನಂಬಲೇಬೇಕಾಗುತ್ತೆ ಸರ್ ಈಗ ನೀವ್ಯಾರಂತ ನನಗ್ ಗೊತ್ತಿಲ್ಲ ನಾನ್ ಯಾರಂತ ನಿಮಗ್ ಗೊತ್ತಿಲ್ಲ ಬಂದು ಬರ್ಬೇಕು ಮಾತಾಡೋದು ಕರೆಕ್ಟ್ ಅವರು ಒಳಗಡೆ ಸೇರ್ಸ್ಬೇಕು ನೀವ್ ಕೇಳ್ಬಿಟ್ಟ ಅನಾಥ ಯಾರು ಇಲ್ಲ ಹಂಗಂತ ನೀವ್ ಸೇರಿಸ್ಕೊಂಡ್ ಬಿಡ್ತೀರ ಇವಾಗ ನಾವು ಸಡನ್ ಗೊತ್ತಾದ್ಮೇಲೆ ಯಾರು ಮಾತಾಡಕು ಅಲ್ಲ ಯಾರು ಸುಳ್ಳು ಹೇಳಿ ಹಂಗ್ ಬಂದ ತಕ್ಷಣ ಎಲ್ಲ ಪ್ರೂಫ್ ನಾವ್ ಮಾಡ್ಕೊಳ್ಳೋದು ಯಾಕೆ ನಾಳೆ ಏನು ಈ ಹೆಚ್ಚು ಕಮ್ಮಿ ಆಗ್ಬಹುದು ಈಗ ಆರೋಗ್ಯ ಸ್ಥಿತಿ ಈಗ ನಾನು ಹದಿನೈದು ದಿವಸದಿಂದ ನಿಮ್ ಫೋನ್ ಮಾಡಿ ಹೇಳಿದ್ದೆ ನೀವು ಹದಿನೈದು ಸಾವಿರ ಬಂದಿಲ್ಲ ಅದಾದ್ಮೇಲೆ ನಿನ್ನೆ ನೈಟ್ ನಾನ್ ಫೋನ್ ಮಾಡಿದೆ ಸರ್ ನಿಮ್ ತಾಯಿ ಸೀರಿಯಸ್ ಅಂತ ಹೇಳಿದೆ ನೀವು ಓಡ್ ಬಂದ್ರಿ ಕರೆಕ್ಟ್ ಅಲ್ವಾ ಸೊ ನನ್ನ ಉದ್ದೇಶ ಏನು ನಿಮ್ಮ ನಿಮ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ ನಾನು ಸ್ಲಿಪ್ ಡಿಸ್ಕೋ ನಾನ್ ಫಿಸಿಯೋಥೆರಪಿ ಮಾಡುವ ಆಯುರ್ವೇದಿಕ್ ಇದೆಯಾ ಹಾಸ್ಪಿಟ್ಲ್ ಕೆಲಸ ಮಾಡ್ಕೊಂಡು ಬರಬೇಕು ಈಗ ನೀವು ಫೋನ್ ಆದ್ಮೇಲೆ ಇಲ್ಲಿದ್ದಾರೆ ಅಂತ ನಾನು ಕನ್ಫರ್ಮ್ ಆಯ್ತು ಇಲ್ಲ ಅವತ್ತ ಬಗ್ಗೆ ಮಾತಾಡೋಣ ಸೊ ಇವಾಗ ವಿಜಯಮ್ಮ ಅವ್ರನ್ನ ಕರ್ಕೊಂಡ್ ಬರಕ್ ನಾನು ಹೋಗ್ತಾ ಇದೀನಿ ಸೊ ನೋಡೋಣ ವಿಜಯಮ್ಮ ಅವ್ರ ಬಾಯಲ್ಲಿ ಏನು ಬರುತ್ತೆ ಅಂತ ಯಾಕಂದ್ರೆ ಅವ್ರ ಕಣ್ಣೀರು ನೋಡಿದ್ರೆ ನೀವು ಕರ್ಗೋಗ್ತೀರಾ ಹಂಗ ಹೇಳ್ತಾರೆ ಅವರು ನಮ್ಮ ಸಂಗೆ ವಿಜಯಮ್ಮ

ಮತ್ ಮಕ್ಳಿಲ್ಲ ಮಗ ಯಾರು ಇಲ್ಲ ಬಂದ್ರುನು ಹೋಗಲ್ಲ ಸಾಯಿಸ್ತರು ಸತ್ರು ಕಳಿಸ್ಬೇಡಿ ಅಂದ್ರಿ ಹೇಳ್ದೆ ಅವತ್ತು ಮೂರು ನಾಲ್ಕು ವರ್ಷ ಇಂದ ನನ್ಗೆ ಯಾರು ನೋಡ್ತಾ ಇಲ್ಲ ಡೈರೆಕ್ಟ್ ಹೇಳ್ತಾ ಇದ್ದೆ ಅವತ್ತಲ್ಲ ನೋಡಿಲ್ಲ ಕೆಳಗೆ ಬಿದ್ದು ಬಿಟ್ಟೆ ಆ ಮನ್ಸು ನೋವು ಬಂದಪ್ಪ ಇವಾಗ ಅತ್ತೆ ನಿನ್ ಪೋರ್ಟ್ ಮಾಡ್ತಾ ಬಂದ ಈಗ ನಾನು ನೀವು ಇದ್ದಿದ್ ಸೀರಿಯಸ್ ಕಂಡೀಷನ್ ನೋಡಿ ಅವ್ರನ್ನ ಕರ್ಸಿರೋದು ಈಗ ನೀವೇನಂತ ಹೇಳಿದ್ರೆ ಮೇಲೆ ಒಂದು ಅರ್ಥ ಮಾಡ್ಕೋಬೇಕು ಕಷ್ಟನೋ ಸುಖನೋ ಯಾರ ಮನೇನೋ ಗಂಜಿನೋ ನೀನೋ ಕುಡ್ಕೊಂಡು ನಿಂದೆ ಕಲೀಬೇಕು ಏ ಬೇಬಿ ಹಾಕಿ ಹೊಡ್ದ್ರೆ ಕೂಡ ನಿಮ್ ಅವಳು ಕೂಡ ಅವಲಿದ ಅವತ್ತು ಮನೆ ಬಿಟ್ಟು ಬರ್ತದ ಆಯ್ತಮ್ಮ ಎಲ್ಲರ ಮನೇಲಿ ಸಮಸ್ಯೆ ಇರುತ್ತೆ ಅದಕ್ಕೆ ಮನೆ ಬಿಟ್ಟು ಹೋಗ ಬರ್ತದ ಹ್ಮ್ ಮಗಳೇನು ಮೂರ್ ಯಾಕೆ ಸುಳ್ಳು ಹೇಳಿದ್ರಿ ನಮ್ಮ ಹತ್ರ ಯಾರು ಇಲ್ಲ ನನಗೆ ಆಮೇಲೆ ನಿಜ ಹೇಳಲ್ವಾ ನಿಜ ಕರ್ಸಿದ್ ಇವಾಗ ಇಲ್ಲ ನನಗೇನ್ ಗೊತ್ತಾಗ್ತಿತ್ತು ಮಗಳ್ ಮೂರ್ ಸತ್ತು ಓಡ್ದು ಅಲ್ಲ ಅವ್ಳು ಬಾತು ಬಾತ್ ನಿಮ್ ಮಗ ಬಂದವ್ರೆ ನಿನ್ ಮಗನ್ಗೆ ಹುಷಾರಿ ಅವ್ನಗ ಅವತ್ತಿದ್ದು ಅವತ್ತಲ್ವ ಅವ್ಗ ಹುಷಾರ್ ಇಲ್ಲ ಅದ್ ಹೇಳ್ದಿಲ್ಲ ನಾ ನಿನ್ ಮಗಳಿಗೆ ಏನ್ ಹೇಳ್ತಿ ಅಂತ ನಾನು ಬೇಕಂದ್ರೆ ಬರ್ಲಿ ಅವತ್ತೆ ಇವತ್ತು ಅಷ್ಟೇ ನನ್ ಮಗ ಹೋಗ್ತಿದ್ದಿಲ್ಲ ಅಂದಿಲ್ಲ ಅಲ್ಲಿ ಹೋಗಿ ಅಷ್ಟೇ ಅಲ್ಲಿ ಮತ್ತೆ ಜಗಳ ಮಾಡ್ಕೊಂಡ್ ಅಲ್ಲಿ ಮನೆ ಬಿಟ್ಟು ಹೋಗಲ್ಲ ಅಲ್ಲ ಎಲೆ ಐತೆ ಅದ್ ತಗೊಂಡ್ಬಂದು ಯಾರ್ಗ ಎಲೆ ಚೆಂದ ಹುರ್ದ್ಬಿಟ್ಟು ತಿಂದ್ಬಿಟ್ಟು ಸಾಯ್ತಿದ್ದೆ ಇದು ನಿಜ ಬಾತು ಮಗಳು ಹೋಗಲ್ಲಪ್ಪ ಆಯ್ತು ಹೆಂಗಿದ್ರಿ ಎರಡ್ ಮೂರ್ ತಿಂಗಳು ಚೆನ್ನಾಗೈತಪ್ಪ ಆಯ್ತಪ್ಪ ನನ್ ಊಟಕ್ ಕಷ್ಟ ಇಲ್ಲ ಏನಿಕ್ ಕಷ್ಟ ಇಲ್ಲ ಎಂದ್ರ ಕಾಲ್ ನೋವು ಅಷ್ಟು ಒಂದು ಬಿಟ್ರೆ ಬಿಡಿ ಅಳ್ಬೇಡಿ ನೀವ್ ಬರ್ಬೇಕು ನಿಮ್ ಹತ್ರ ಎಷ್ಟ್ ದುಡ್ಡು ಇತ್ತು ಮೂವತ್ತೈದು ಸಾವಿರ ಇತ್ತು ಲೆಕ್ಕಾಕಳಿ ಅಷ್ಟಿದ್ಯಾ ನೋಡಿ ಒಂದ್ಸತಿ ಸರ್ ನಿಮ್ ತಾಯಿಯವ್ರು ಬರುವಾಗ ಅವ್ರ ಕೈಲಿ ಮೂವತ್ತೈದು ಸಾವಿರ ದುಡ್ಡಿತ್ತು ಆಮೇಲೆ ಏನೇನೋ ಇತ್ತು ತಾಳಿ ಇದ್ರಲ್ಲಿ ಏನೇನೋ ಇದೆ ನೋಡ್ಕೊಳ್ಳಿ ಆಮೇಲೆ ಒಂದ್ ಮೊಬೈಲ್ ಇತ್ತು ತಾಳಿ ನೋಡ್ಕೊಬಿಡಿ ಒಂದ್ಸತಿ ನೋಡ್ಕೊಬಿಡಿ ಅಮ್ಮ ಆಮೇಲೆ ಅಲ್ಲಿ ಹೋಗಿ ಅದಿಲ್ಲ ಇದಿಲ್ಲ ಮರದ ಸೊತ್ತು ಭಾಷಣ ಇದ್ದಂಗೆ ನಮ್ಗೆ ಅಪ್ಪ ಇದು ಹತ್ತು ರೂಪಾಯಿಗೆ ಹೋಗಲ್ಲಪ್ಪ ಐದು ರೂಪಾಯಿಗೆ ಹೋದ್ರು ನಿಮ್ದೆ ನಿಮ್ ಕೈ ಆವತ್ತೇ ನನ್ ಮಗಳಿಗೆ ಹೇಳ್ದ ನನ್ ಮೇಲೆ ಗ್ಯಾರಂಟಿ ನಾನು ಮಾಡ್ಕೊಂಡಿದೀನಿ ನಿನ್ ಮೇಲೆ ನೀನ್ ಗ್ಯಾರಂಟಿ ಮಾಡ್ಕೊ ಅಷ್ಟೊಂದು ನನ್ ಮೋಸ ಮಾಡಲ್ಲ ಇವ್ರ ಹತ್ರ ಇದೆಲ್ಲ ಇತ್ತು ಮತ್ತೆ ಮೂವತ್ತೈದು ಸಾವಿರ ಕ್ಯಾಶ್ ಇತ್ತು ಸೊ ಸೇಫ್ ಆಗಿ ಬಾಕ್ಸ್ ಮಾಡಿ ನೀಟಾಗಿ ಎತ್ತಿಟ್ಟಿದೆ ಈಗ ಅವ್ರು ವರ್ಸದಾರರು ಬಂದಿದ್ದಾರೆ ಆಮೇಲೆ ನಿಮ್ದು ಹಾಸ್ಪಿಟಲ್ ರಿಪೋರ್ಟ್ಸ್ ಗಳು ಏನೇನೋ ಇದೆ ಮೊಬೈಲ್ ಮೊಬೈಲ್ ಚಾರ್ಜರ್ ಕೂಡ ಇಲ್ಲೇ ಹಾಕ್ಬಿಟ್ಟಿದೀನಿ ಸರಿನಾ ನಿಮ್ದು ಅಂತ ನನ್ನ ಹತ್ರ ಏನೂ ಇಲ್ಲ ತಳಿ ಶ್ರೀನವ ಆಯ್ತು ದೇವ್ರು ಒಳ್ಳೇದ್ ಮಾಡ್ಲಿ ನಾನು ಪದೇ ಪದೇ ಫ್ಯಾಮಿಲಿ ವಿಷಯಗಳನ್ನೆಲ್ಲ ಕೆಣಕಿ ಮಾತಾಡೋ ಅವಶ್ಯಕತೆ ನನಗಿಲ್ಲ ಇಲ್ಲ ಬ್ರದರ್ ಈಗ ನಾನು ಹೇಳೋದು ಇಷ್ಟೇ ನೀ ಒಳ್ಳೆಯವರ ಇವ್ರು ಒಳ್ಳೆಯವರ ನನಗೆ ಗೊತ್ತಿಲ್ಲ ಕರ್ಕೊಂಡೋಗಿ ಮತ್ತೆ ರೋಡಕ್ ಬಿಡದಂಗೆ ದಯವಿಟ್ಟು ನೋಡ್ಕೊಳ್ಳಿ ಇಷ್ಟೇ ನಾನು ಹೇಳೋಕೆ ಇಷ್ಟ ನಾನು ಇದ್ರೆ ಪರ ಇಲ್ಲ ನಾನು ಇರೋದಿಲ್ಲ ಡ್ರೈವರ್ ನಾನು ಡ್ರೈವರ್ ಗತಿ ಡ್ರೈವರ್ಗೆ ಗೊತ್ತು ನಾನು ಡ್ರೈವರೇ ಮನೆ ಬಿಟ್ಟೆ ಟೂರಿಸ್ಟ್ ಮನೆ ಬಿಟ್ಟರೆ ವಾರನೋ ತಿಂ ಮನೇಲಿ ತಿನ್ನೋದಿಕ್ಕೆ ನಾನ್ ದುಡ್ಡು ಕೊಲ್ಸ್ತಿನ ತಿನ್ಬಿಟ್ ಮನೇಲಿ ಇರೋದಿಕ್ಕೆ ಇವ್ರು ಇವ್ರ್ ಮಾಡ್ಕೊಂಡು ನಾನೇನ್ ಮಾಡ್ತೇನೆ ಸರ್ ಜಾತಿನಿ ಅಲ್ಲ ಗಂಡಸ ಜಾತಿ ಹಿಂಗೇನಾ ಇವ್ರ ಇದು ಮಾಡ್ಕೊಂಡು ಹೋಗ್ಬಿಟ್ಟ ಅಂದ್ರೆ ನಾನೇನ್ ಹುಡುಕ್ನೇ ನಾನ್ ಹೇಳೋದ್ ಉತ್ತರ ಅಷ್ಟೇ ಅವತ್ತೇಳದ್ ಏಳದ್ ಮಾತ ಅಷ್ಟೇ ಇವತ್ತೇಳ್ ಮಸೆ ತಿನ್ಕೊಂಡ್ ಆರಾಮಿರ ಏನ್ ಬೇಕು ಸೊಸೆಂತ ಅವ್ರಪ್ಪ ಯಾವ್ತಾನೆ ಇರ್ತಾನ ಅವ್ರ ಗೆದ್ದಿಲ್ಲ ಅವ್ರ್ ಗೆದ್ದಿಲ್ಲ ಒಳ್ಳೆ ಇವಾಗ ಹೋಲ್ ಇಂಜೆಕ್ಷನ್ ಆಗ್ತಾ ವಾಶ್ ಮಾಡ್ತಾಳೆ ಅವ್ಳು ಕೆಟ್ಟವಳು ನನ್ ಇವತ್ತು ಅಂದಿಲ್ಲ ಅವ್ರಪ್ಪ ಎತ್ತ ಎತ್ತೆತ್ತಿ ಕೊಡೋದು ಅವ್ರ ಗೆತ್ತಿಲ್ಲ ಅವ್ರ್ ಗೆದ್ದಿಲ್ಲ ಅವ್ರಿಗೆ ನೋಡೋದ ಡೈರೆಕ್ಟ್ ನನ್ ಸುಳ್ಳು ಹೇಳ ಆ ಸ್ನೇಹಿತರೆ ನಮಸ್ಕಾರ ನಿಮ್ಮ ಹೆಸರು ವಿಜಯಮ್ಮ ಅಂದ್ಬಿಟ್ಟು ಈಗ ಅವ್ರ ಮಗ ಬಂದಿದ್ದಾರೆ ಅವ್ರ ಮಗವ್ರ ಜೊತೆ ನಾನು ಕಳಿಸ್ಕೊಡ್ತಾ ಇದ್ದೀನಿ ಈಗ ಅವ್ರ ಹತ್ರ ಇದ್ದಂತ ಒಡವೆ ಆಗಿರ್ಬೋದು ಅಥವಾ ದುಡ್ಡು ಆಗಿರ್ಬೋದು ಅವ್ರಿಗೆ ಸೇಫ್ ಆಗಿ ಕೊಟ್ಟಿದ್ದೀನಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಮನೆಗಳಲ್ಲಿ ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ರು ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿದ್ರು ಆಚೆ ಬರ್ತಾರೆ ಸುಳ್ಳು ಹೇಳ್ತಾರೆ ನಾನು ಇಲ್ಲಿ ತಂದೆ ತಾಯಿ ಒಳ್ಳೆಯವರು ಅಂತಾನೆ ಹೇಳಲ್ಲ ಮಕ್ಕಳು ಒಳ್ಳೆಯವರು ಅಂತಾನೆ ಹೇಳಲ್ಲ ದಯವಿಟ್ಟು ಸ್ವಲ್ಪ ಸಂಸಾರದ್ದು ಎಲ್ಲರ ಮನೇಲೂ ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಇದ್ದಿದೆ ನಮ್ಮ ಮನೇಲೂ ಇದ್ದಿದೆ ನಿಮ್ಮ ಮನೇಲೂ ಇದ್ದಿದೆ ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡೋದನ್ನ ಕಲಿಬೇಕು ಈ ವಯಸ್ಸಲ್ಲಿ ಅರ್ಥ ಮಾಡ್ಕೊಂಡ್ಲಿಲ್ಲ ಅಂದ್ರೆ ಇನ್ನ ನಮ್ಮಂತ ಏಜ್ ಅಲ್ಲಿ ಹೆಂಗ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅರ್ಥ ಮಾಡ್ಕೋಬೇಕು ನಾವೆಲ್ಲ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ ಅವ್ರನ್ನ ಸೇಫ್ ಆಗಿ ಅವ್ರ ಮನೆ ಕಳಿಸ್ತಾ ಇದ್ದೀನಿ ನಮ್ಮ ಶೋ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಏನಿಲ್ಲ ಎಲ್ಲೋ ಹುಡ್ಕೋಬೋದು ಇಲ್ಲಿ ಇದ್ದಾರ ಒಂದು ನಂಬಿಕೆ ಕೊಟ್ಟು ಕಷ್ಟದಲ್ಲ ಆ ಸಂತೋಷ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಅಮ್ಮ ಏನ್ ಹೇಳ್ತೀರಾ ನಮ್ಮ ಆಶ್ರಮದಲ್ಲಿ ಹೇಗಿದ್ರಿ ಚೆನ್ನಾಗಿದ್ದಪ್ಪ ಇಂತ ಆಶ್ರಮ ಎಲ್ಲೂ ಸಿಕ್ಕಲ್ಲ ಚೆನ್ನಾಗಿ ಚೆನ್ನಾಗಿ ಊಟ ಹಾಕ್ತಾರೆ ಅಲ್ಲ ಹಾಕ್ತಾರೆ ಅಲ್ಲ ಸೌಕರ್ಯೈತೆ ಅಂದ್ರೆ ನನ್ನ ಕಾಲ್ ನೋವುಗೆ ನಾನು ಹೋಗ್ತಾ ಇದ್ದೀನಿ ಯಾವತ್ತಿನ ಒಂದು ದಿವಸದ ಫೋನ್ ಮಾಡ್ತೀನಿ

ಕೊನಿಂದ ಹೋಗು ಕೊಯ್ನಿಂದ ಕೊಯ್ಗೆ ಇನ್ನೂ ಹೋಗೋದೇ ನೀನು ಚೆನ್ನಾಗಿ ಇದ್ಬಿಟ್ರೆ ನಮ್ಗೆ ಅದೇ ಆಶೀರ್ವಾದ ಮಕ್ಕಳ ಜೊತೆ ಚೆನ್ನಾಗಿ ಕೊನೆಗಾಲದಲ್ಲಿ ಚೆನ್ನಾಗಿ ಇದ್ಬಿಟ್ರೆ ನಮ್ಗೆ ಅದೇ ಆಶೀರ್ವಾದ ನೀನು ಏನು ಬೇಡ ಒಳ್ಳೇದಾಗ್ಲಿ ಆಯ್ತು ಬ್ಯಾಗೆಲ್ಲ ತಗೊಂಡ್ರಲ್ಲ ಸರ್ ಓಕೆ ಥ್ಯಾಂಕ್ ಯು ಒಳ್ಳೇದಾಗ್ಲಿ ಆಯ್ತು ಥ್ಯಾಂಕ್ ಯು ಸರ್